ನಮ್ಮ ಬಡ ಜನರು ನರಳಿ ಸಾಯ್ತಾ ಇದ್ದಾರೆ, ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ, ನಮ್ಮ ರಕ್ತ ಕುದೀತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮತ್ತು ಆನ್ಲೈನ್ ಮುಖಾಂತರ ರೋಗಿಗಳ ವಿಚಾರ ಮಾಡ್ತಾರಂತೆ. ಎಲ್ಲಿ ಹೋದಪ್ಪ ಸೂಲಿಬೆಲೆ ಚಕ್ರವರ್ತಿ? ಏನೇನ್ ಮಾತಾಡ್ತಾ ಇದ್ರ? ಒಂದು ಲ್ಯಾಪ್ಟಾಪ್ ಇದೆ ಮೋದಿ ಅವ್ರ ಹತ್ರ. ಆ ಲ್ಯಾಪ್ಟಾಪ್ ಮುಖಾಂತರ ಯಾವ ಆಸ್ಪತ್ರೆಯಲ್ಲಿ ಎಷ್ಟು ಬೆಡ್ ಇದೆ, ಯಾವ ಆಸ್ಪತ್ರೆಯಲ್ಲಿ ಯಾವ ರೋಗಿ ಇದೆ ಅಂತ. ಇದೆಂತ ತಂತ್ರಜ್ಞಾನರಪ್ಪ? ಯಾಕೆ ಸುಳ್ಳು ಹೇಳಿ ಏಮಾರಿಸ್ತಾ ಇದ್ದೀರಿ? ನಿಮಗೆ ಇವತ್ತು ಛೀಮಾರಿ ಆಗ್ತಾ ಇದ್ದಾರೆ ಜನ. ನೀವೇನೇನೋ ಸುಳ್ಳು ಸುಳ್ಳು ಹೇಳಿ ಬುಲೆಟ್ ಟ್ರೇನು, ಆ ಟ್ರೇನು, ಸೂಪರ್ ಟ್ರೇನು, ಎಷ್ಟೊಂದು ಸುಳ್ಳು ಹೇಳಿದಿರ. ಚಿನ್ನದ ರಸ್ತೆಗಳು ಆಗ್ತಾವೆ, ಪೆಟ್ರೋಲ್ 50ಕ್ಕೆ ಬರುತ್ತೆ, ನಾವು ಇರಾನ್ದವ್ರು ಕೊಡ್ತಾ ಇದ್ದೀವಿ, ಅವರು ನಮಗೆ ಕೊಡ್ತಾ ಇದ್ದಾರೆ, ಆಮದು ರಫ್ತು ಅಗ್ರಿಮೆಂಟ್ ಆಗಿರುತ್ತೆ. ನಮಸ್ಕಾರ ವೀಕ್ಷಕರೇ, ನಿಮಗೆ No.1 channel ಮುಖಾಂತರ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಯಾಕೆಂದರೆ ಇವತ್ತು ಸುದ್ದಿ ನೀವು ನೋಡ್ತಾ ಇರ್ಬೋದು, ಬಹಳ ಸಿಟ್ಟಿನಿಂದ ಹೇಳ್ತಾ ಇದ್ದಾರಂತ. ಅಷ್ಟು ಸಿಟ್ಟು ಮತ್ತು ಕ್ರೋಧ ಮತ್ತು ಆವೇಶನೂ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಆವೇಶ? ನಮ್ಮ ಬಡ ಜನರು ನರಳಿ ಸಾಯ್ತಾ ಇದ್ದಾರೆ, ನಮಗೆ ತುಂಬ ತೊಂದರೆ ಆಗ್ತಾ ಇದೆ, ನಮ್ಮ ರಕ್ತ ಕುದೀತಾ ಇದೆ. ಯಾಕೆ ಕುದೀತಾ ಇದೆ? ಸರ್ಕಾರದ ವೈಫಲ್ಯ ಇದರಲ್ಲಿ ಕಂಡು ಬರ್ತಾ ಇದೆ. ಶಾಸಕರು ವಿಫಲ ಆಗ್ತಾ ಇದ್ದಾರೆ, ಆಡಳಿತ ಪಕ್ಷದ ಮಂತ್ರಿಗಳು ನಾಪತ್ತೆ ಆಗಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮತ್ತು ಆನ್ಲೈನ್ ಮುಖಾಂತರ ರೋಗಿಗಳ ವಿಚಾರ ಮಾಡ್ತಾರಂತೆ. ಎಲ್ಲಿ ಹೋದಪ್ಪ ಸೂಲಿಬೆಲೆ ಚಕ್ರವರ್ತಿ? ಏನೇನ್ ಮಾತಾಡ್ತಾ ಇದ್ರ? ಒಂದು ಲ್ಯಾಪ್ಟಾಪ್ ಇದೆ ಮೋದಿ ಅವ್ರ ಹತ್ರ. ಆ ಲ್ಯಾಪ್ಟಾಪ್ ಮುಖಾಂತರ ಯಾವ ಆಸ್ಪತ್ರೆಯಲ್ಲಿ ಎಷ್ಟು ಬೆಡ್ ಇದೆ, ಯಾವ ಆಸ್ಪತ್ರೆಯಲ್ಲಿ ಯಾವ ರೋಗಿ ಇದೆ ಅಂತ. ಇದೆಂತ ತಂತ್ರಜ್ಞಾನರಪ್ಪ? ನಾವೇ ಕೇಳಿಲ್ಲ ಇದನ್ನ. ಇದು ಇಂಟರ್ನ್ಯಾಷನಲ್ ತಂತ್ರಜ್ಞಾನ ಇರಬೇಕು, ಆ ಚಕ್ರವರ್ತಿ ಸೂಲಿಬೆಲೆಗೆನೆ ಗೊತ್ತಿರಬೇಕು. ಯಾಕೆ ಸುಳ್ಳು ಹೇಳಿ ಏಮಾರಿಸ್ತಾ ಇದ್ದೀರಿ? ನಿಮಗೆ ಇವತ್ತು ಛೀಮಾರಿ ಆಗ್ತಾ ಇದ್ದಾರೆ ಜನ. ನೀವೇನೇನೋ ಸುಳ್ಳು ಸುಳ್ಳು ಹೇಳಿ ಬುಲೆಟ್ ಟ್ರೇನು, ಆ ಟ್ರೇನು, ಸೂಪರ್ ಟ್ರೇನು, ಎಷ್ಟೊಂದು ಸುಳ್ಳು ಹೇಳಿದಿರಾ. ಚಿನ್ನದ ರಸ್ತೆಗಳು ಆಗ್ತಾವೆ, ಪೆಟ್ರೋಲು 50ಕ್ಕೆ ಬರುತ್ತೆ, ನಾವು ಇರಾನ್ದವ್ರು ಕೊಡ್ತಾ ಇದ್ದೀವಿ, ಅವರು ನಮಗೆ ಕೊಡ್ತಾ ಇದ್ದಾರೆ, ಆಮದು ರಫ್ತು ಅಗ್ರಿಮೆಂಟ್ ಆಗಿರುತ್ತೆ. ಇದೆಲ್ಲ ಗೊತ್ತಿರೋ ವಿಷಯ. 50 ವರ್ಷ ಆಯಿತು, ಇದರೆಲ್ಲ ಅನುಭವ ನಮಗೆ. ಎಲ್ಲ ಪತ್ರಿಕೋದ್ಯಮದಲ್ಲೂ ಬಂದು ಸಹಿತ ನಾವು ಎಲ್ಲ ಅಪಾರವಾದ ಅನುಭವ ಪಡ್ಕೊಂಡು ಬಂದಿದ್ದೇವೆ. ಡಿ.ಕೆ. ಶಿವಕುಮಾರ್ ಅವರು ಯಾವ ರೀತಿ ಛೀಮಾರಿ ಹಾಕಿದ್ದಾರೆ ಗೊತ್ತಾ? ನೀವು ಡಿ.ಕೆ. ಶಿವಕುಮಾರ್ ಅಂದ ತಕ್ಷಣ ಅವರು ಭ್ರಷ್ಟರು, ಅವರು ಅದನ್ನು ಮಾಡಿದ್ದಾರೆ, ಇದನ್ನು ಮಾಡಿದ್ದಾರೆ. ಆದರೆ ಇವತ್ತು ನೆರವಿನ ಕಾಲದಲ್ಲಿ ನೀವು ಟೀಕೆ ಟಿಪ್ಪಣಿ ಮಾಡಲ್ದೆ ಡಿ.ಕೆ. ಶಿವಕುಮಾರ್ ಅವರು ಒಂದು ನಾಲ್ಕು ಮಾತಾಡಿದ್ದಾರೆ, ಅದನ್ನು ಕೇಳ್ಕೊಳ್ಳಿ, ನಿಮಗೆ ನಾಚಿಕ್ ಬರಬೇಕು. ಜಮೀರ್ ಅಹ್ಮದ್ ಖಾನ್ ಎಂಥ ಶಾಸಕ? ಯಾವ ಜಾತಿ ಶಾಸಕನ? ಜಮೀರ್ ಅಹ್ಮದ್ ಖಾನ್ ಹತ್ರ ಏನು ಕೇವಲ ಮುಸಲ್ಮಾನರು ಅಷ್ಟೇ ಇದ್ದಾರಾ? ಚಾಮರಾಜಪೇಟದಲ್ಲಿ ಕೇವಲ ಮುಸಲ್ಮಾನರು ಅಷ್ಟೇ ಹೊಟ್ಟಾಕ್ತಾರ? ಅವ್ರ ಮನೆ ಅಕ್ಕಪಕ್ಕದಲ್ಲಿ ಒಂದು ಚಾಮಾರವ್ರ ಅಂಗಡಿಯವ್ರನ್ನ ಕೇಳಿ, ಎಲ್ಲಮ್ಮ, ಮಲ್ಲಮ್ಮ, ತಿಮ್ಮಪ್ಪ ಎಲ್ಲ ಮಹಾದೇವ ಇದ್ದಾರೆ. ಆ ಎಲ್ಲರೂ ಇವತ್ತು 40% ಅಲ್ಲಿ ಆ ಜನ ಇದ್ದಾರೆ. ಆ ಯಾವುದೇ ಜನನ ಅವರನ್ನ ಒಬ್ಬ ಸಾಮಾನ್ಯ ಸೇವಕ ಅಂತ ತಿಳ್ಕೊತಾರೆ ಜಮೀರ್ ಅಹ್ಮದ್. ಜಮೀರ್ ಅಹ್ಮದ್ ಅಂದ್ರೆ ಏನು ತಿಳ್ಕೊಂಡಿದ್ದೀರಾ ನೀವು? ಅಂಡರ್ ಎಸ್ಟಿಮೇಟ್ ಮಾಡ್ತೀರಾ ಜಮೀರ್ ಅಹ್ಮದ್? ಯಾಕೆ JDS ಬಿಟ್ಟು ಕಾಂಗ್ರೆಸ್ಸಿಂದ ಆರಿಸಿ ಬಂದರು? JDS ಇಂದಲೇ ದೇವೇಗೌಡ ಮನೆ ಮನೆ ಪ್ರಚಾರ ಮಾಡಿದ್ರು, ಆರಿಸಿ ಬಂದ್ರಿ ಸ್ವಾಮಿ. ಯಾಕೆ ಬರ್ತಾರೆ ಆರಿಸಿ ಹೇಳಿ ನೋಡೋಣ.
ಅವರಲ್ಲಿ ಶಕ್ತಿ ಇದೆ, ಜನಪ್ರಿಯತೆ ಇದೆ, ಜನರ ಒಂದು ಪ್ರೀತಿ ಗಳಿಸಿದ್ದಾರೆ. ಇವತ್ತು ನೋಡಿ, ಮಾರ್ಕೆಟ್ದಲ್ಲಿ ಒಂದು ಸ್ಕೂಟಿ ತೆಗೆದುಕೊಂಡು ಹೋಗಿ ಯಾರು ಹಸಿವಿನಿಂದ ಬರ್ತಾ ಇದ್ದಾನೆ, ಯಾವನು ತೊಂದರೆಯಲ್ಲಿದ್ದಾನೆ, ಯಾವನು ಕಾಯಿಪಲ್ಯ ವ್ಯಾಪಾರದಲ್ಲಿ ನುಕ್ಸಾನಾಗಿದ್ದಾನೆ, ಮಾವು ಮಾರೋವಳು ನುಕ್ಸಾನಾಗಿದ್ದಾಳೆ, ಬಾಳೆಹಣ್ಣು ಮಾರೋವಳು ನುಕ್ಸಾನಾಗಿದ್ದಾಳೆ, ಎಲ್ಲರಿಗೂ 5-5 10-10 ಸಾವಿರ ರೂಪಾಯಿ ಕೊಡ್ತಾ ಹೋಗಿದ್ದಾನೆ. ನೋಡಿ ಸ್ವಾಮಿ, ನಿಮಗೆ ನಾಚಿಕೆ ಆಗಬೇಕು. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿರಾ, ಕರ್ನಾಟಕದ ಸಂಪತ್ತನ್ನು ಕೊಳ್ಳೆ ಹೊಡೆದಿದ್ದೀರಾ ನೀವು. ನೀವೇನಾದರೂ ಒಂದು 10 ರೂಪಾಯಿದು ಏನಾದರೂ ಒಂದು ಟಿನ್ನು ಆಹಾರ ಧಾನ್ಯದ ಒಂದು ಪುಡಿಕೆ ಕೊಟ್ರ, ಒಂದು ಪೊಟ್ಟಣ ಕೊಟ್ರ ಒಂದು ಭಿಕ್ಷುಕನಿಗೆ ಎಲ್ಲಾದರೂ? ನೋಡಿ, ಇವತ್ತು ಮ್ಯಾಜಿಸ್ಟ್ರೇಟ್ ಸರ್ಕಲ್ದಲ್ಲಿ ಎಷ್ಟೊಂದು ಭಿಕ್ಷುಕರು ಸಾಯ್ತಾ ಇದ್ದಾರೆ ಅನ್ನ ಆಹಾರ ಇಲ್ಲದೆ. ನೀವು ಏನಾದರೂ ಒಂದು 10 ರೂಪಾಯಿದು ಏನಾದರೂ ಒಂದು ಆಹಾರ ಪಟ್ಟಣ ಕೊಟ್ರ? ನಾಚಿಕೆ ಆಗಬೇಕು. ಇಂಥ ಒಬ್ಬ ಜಮೀರ್ ಅಹಮದ್ ಖಾನ್ ಇವತ್ತು ಏನು ಮಾಡಿದಾನೆ ನೋಡಿ ಕರ್ನಾಟಕದಲ್ಲಿ. ಜಮೀರ್ ಅಹಮದ್ ಖಾನ್ ಮುಸಲ್ಮಾನ್ ಅಂತ ಹೇಳ್ತಾ ಇಲ್ಲ, ಅವನು ಮುಸಲ್ಮಾನ್ ಅಲ್ಲ, ಅವನು ಸರ್ವ ಧರ್ಮದ ನಾಯಕ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಬ್ಬ ಶಾಸಕ ಇವತ್ತು ವಿರೋಧ ಪಕ್ಷದಲ್ಲಿ ಇದ್ರೂ ಸಹಿತ 17 ಜನ ವಾರ್ ರೂಮ್ದಿಂದ ಹೊರಗೆ ಹಾಕಿದವರನ್ನ ಕರೆಸಿ ಅವರಿಗೆ ಜೀವನ್ ಪರ್ಯಂತ ವೇತನ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ನಾಚಿಕೆ ಆಗ್ಬೇಕು ನಿಮಗೆ. ತೇಜಸ್ವಿ ಸೂರ್ಯ 17 ಜನ ಮುಸಲ್ಮಾನರು ಇವರೇ ಎಲ್ಲ ಮಾಡ್ತಾ ಇದ್ದಾರೆ, ಮದರ್ಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಆ 17 ಜನರು ಬಂದು ಜಮೀರ್ ಅಹಮದ್ ಅವ್ರ ಹತ್ರ ಹೇಳಿದಾಗ ಜಮೀರ್ ಅಹಮದ್ ಏನು ಹೇಳ್ತಾರೆ? ಆ 17 ಜನರಿಗೆ ಎಷ್ಟು ವೇತನ ಕೊಡುತ್ತೆ? 15,000 ಕೊಡ್ತಾರಾ? ನಾನು 20,000 ಕೊಡ್ತೀನಿ, ನಮ್ಮ ಹತ್ರ ಇರಿ, ಸಾರ್ವಜನಿಕ ಸೇವೆ ಮಾಡಿ. ಇವತ್ತು ಏನು ಕೆಲಸ ಮಾಡ್ತಾ ಇದ್ದಾರಾ? ರೋಗಿಗಳನ್ನ ಉಪಚಾರ ಮಾಡೋದು ಆನ್ಲೈನ್ ಮುಖಾಂತರ ಕೆಲಸ ಮಾಡಿ ನನ್ನ ಹತ್ರ ನೋಡಿ ಜಮೀರ್ ಅಹಮದ್ ಕೆಲಸ ಮಾಡೋದು. ಆಹಾರ ಧಾನ್ಯದ ಕೊರತೆ ಇದ್ದವರಿಗೆ, ವಾರ್ ರೂಮ್ದಲ್ಲಿ ಕೆಲಸ ಮಾಡೋರಿಗೆ, ಮುನ್ಸಿಪಾಲ್ಟಿಯಲ್ಲಿ ಕಾರ್ಮಿಕರಿಗೆ ಬಟ್ಟೆ, ದವಸ ಧಾನ್ಯ ಎಲ್ಲವನ್ನೂ ಕೊಡ್ತಾ ಇದ್ದಾರೆ ಇವತ್ತು. ಅದನ್ನೆಲ್ಲ ನೋಡಿದರೆ ನಿಮಗೆ ನಾಚಿಕೆ ಬರಬೇಕು, ನಿಮಗೆ ಸರ್ಕಾರ ನಡೆಸಲಿಕ್ಕೆ ಬರೋದಿಲ್ಲ ಅನ್ನೋದು ಇವತ್ತು ಜ್ವಲಂತ ಉದಾಹರಣೆ. ನೀವು ವಿಫಲ ಆಗಿದ್ದೀರಿ ಈ ಕೊರೋನಾದಲ್ಲಿ. ನಿಮಗೆ ಸತ್ಯಕ್ಕಾಗಿ ದೇವರು ಸಹಿತ ನಿಮ್ಮನ್ನು ಕ್ಷಮಿಸೋದಿಲ್ಲ. ಆಕ್ಸಿಜನ್ ಇಲ್ಲದೆ ನರಳಿ ನರಳಿ ಸಹಿತ ಇದ್ದಾರೆ. ಆ ಕುಟುಂಬಗಳು ಏನಾದರೂ ನಿಮಗೆ ಬರ್ತಾವೇನ್ರಿ ಪಾಪ ಮತ್ತೆ ಜೀವನಕ್ಕೆ? ಅವ್ರು ಸತ್ತೋದ್ರೆ ಅವರು ಬರ್ತಾರ? ಬರಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಮನೆಗೆ ಪಾಸಿಟಿವ್ ಕೇಸ್ ಆದವಳು ಹೋಗಿ ಬೆಡ್ ಕೊಡಿ ಅಂತ ಅಂಗಲಾಚುವಂಥ ಪರಿಸ್ಥಿತಿ ಬಂದಿದೆಯಾ? 60 ವರ್ಷದ ಸರ್ಕಾರದಲ್ಲಿ, ಅದು ಯಾವುದೇ ಪಕ್ಷದಲ್ಲಿ ಇರಲಿ, ಕುಮಾರಸ್ವಾಮಿಯವರ ಕಾರ್ಯ ಇವತ್ತು ನಾನು ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಅರಸಿ ಬಂದವನಿಗೆ ಅನ್ನ ನೀಡುವಂಥ ಕಾರ್ಯ ಮಾಡಿದಂಥ ಕುಮಾರಸ್ವಾಮಿ ಜನತಾ ದರ್ಶನ ಮಾಡ್ತಿದ್ರು. ಕರ್ನಾಟಕ ರಾಜ್ಯದಲ್ಲಿ ಹಸಿವು ಮುಕ್ತ ಮಾಡಿದಂಥ ಒಬ್ಬ ಸಿದ್ದರಾಮಯ್ಯ ಇದ್ರು, ವೀರೇಂದ್ರ ಪಾಟೀಲ್ ಇದ್ರು, JH Patel ಇದ್ರು, ರಾಮಕೃಷ್ಣ ಹೆಗಡೆ ಇದ್ರು, ಕಣ್ಮಿನಿ ನಮ್ಮ ಎಸ್ ನಿಜಲಿಂಗಪ್ಪ ಇದ್ರು, SR ಕಂಟೀನ್ ಅಂತ ಅವರಿದ್ರು, ಕೆಂಗಲ್ ಹನುಮಂತಯ್ಯನಂತ ಮಹಾ ಮಾನವತಾವಾದಿಗಳು ಇದ್ದರೆ. ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನೀವು ಒಳ್ಳೆ ಕಾರ್ಯಕ್ರಮ ಮಾಡ್ರಿ. ನಿಮ್ಮ ಕರ್ಮದ ಫಲ ನೀವು ನಿಜಕ್ಕೂ ಮನೆಗೆ ಹೋಗೋದೇ ಒಂದೇ ದಾರಿ. ನೀವು ಮಾಡ್ತಾ ಇರೋದು ಎಲ್ಲ ಹಗಲು ದರೋಡೆ, ಎಲ್ಲ ಜನತೆಗೆ 6.5 ಕೋಟಿ ಜನತೆಗೆ ಎಲ್ಲ ಸಾಬೀತಾಗಿದೆ. ನೀವು ಮಾಡೋದು ಕೇವಲ ಜಾತಿ ರಾಜಕಾರಣ, ಜಾತಿ ಬಿಟ್ಟರೆ ನಿಮ್ಮಲ್ಲಿ ಏನೂ ಇಲ್ಲ.
ನಮ್ಮ ಪವಾಡ ಪುರುಷರ ಪುಣ್ಯ ದಾನ ಇದು. ಕರ್ನಾಟಕ ಅನೇಕ ಋಷಿಮುನಿಗಳ ತಾಣ ಇದೆ. ಎಂತಿಂಥ ದರ್ಗಾಗಳಿವೆ, ಎಂತಿಂಥ ಮಹಾತ್ಮ ದೇವಸ್ಥಾನಗಳಿವೆ. ಅವರೆಲ್ಲರ ಚಿರಋಣಿಗೆ ನಾನು ಇವತ್ತು ಅದ ಪಾದಾರ್ಪಣೆಗೆ ವಂದಿಸಿ ಆದರೂ ಸಹಿತ ಇವತ್ತು ನಿಮಗೆ ನಾಚಿಕೆ ಬರಬೇಕು. ಆ ದೇವಿ ಮತ್ತು ದರ್ಗಾದವರೇ ನಿಮಗೆ ಶಾಪ ಕೊಟ್ಟು ಮನೆ ಕಳಿಸ್ಬೇಕು. ಇದೊಂದು ಕೊನೆ ತೀರ್ಮಾನ. ಇವತ್ತು ತುಂಬ ಆವೇಶದಿಂದ ಹೇಳ್ತಾ ಇದ್ದೀರಾ ಅಂತ ನೀವು ತಿಳಿದಿರ್ಬೋದು. ಆದರೆ ನರಳಿ ಸಾಯ್ತಾ ಇರೋ ಜನರ ಬಗ್ಗೆ ನಮಗೆ ಸುಮ್ಮನೆ ಕೂಡ್ಲಿಕ್ಕೆ ಆಗೋದಿಲ್ಲ. ಈಗ ಇನ್ನು ನಮ್ಮ ಅಭಿಯಾನ ಇನ್ನು ನಾಳೆಯಿಂದ ತುಂಬ ಜೋರಾಗಿ ಆಗೋದು. ನಾವು ಎಲ್ಲ ತಯಾರಾಗಿ ಬಂದಿದ್ದೇವೆ. ಈಗ ಇದೊಂದು ಸವಾಲಾಗ್ತಾ ಇದ್ದೀವಿ ಸರ್ಕಾರಕ್ಕೆ. ಸರ್ಕಾರಕ್ಕೆ ಸರ್ಕಾರ ನಡೆಸಲಿಕ್ಕೆ ಆಗಲಿಲ್ಲ ಅಂದರೆ, ಪ್ರಜೆಗಳ ಹಿತವನ್ನು ಕಾಪಾಡಲಿಕ್ಕೆ ಆಗಲಿಲ್ಲ ಅಂದರೆ ತಕ್ಷಣ ಮನೆಗೆ ಹೋಗಬೇಕು. ರಾಷ್ಟ್ರಪತಿ ಆಡಳಿತಕ್ಕೋಸ್ಕರ ಶಿಫಾರಸು ಮಾಡಬೇಕು. ಇಲ್ಲದೆ ಹೋದಲ್ಲಿ ಮರು ಚುನಾವಣೆಗಾದರೂ ಇನ್ನೂ ಒಂದು ವರ್ಷ ಬೇಡ, ನಮಗೆ ಮುಂದಿನ ವರ್ಷ ಚುನಾವಣೆ ಆಗಬೇಕಂತ ಬರೆದು ಕೊಟ್ಬಿಡಿ ಸ್ವಾಮಿ. ನಾಚಿಕೆ ಆಗ್ಬೇಕು ನಿಮಗೆ. ನೀವೆಲ್ಲರೂ ಬೆಡ್ ಬ್ಲಾಕಿಂಗ್ ದಂಧೆ ಮಾಡ್ತಾ ಇದ್ದೀರಾ, ರೆಮಿಡಿಸಿವಿರ್ ಇಂಜೆಕ್ಷನ್ ಮನೆ ಮನೆಗೆ ಬಾಕ್ಸ್ ಗಟ್ಟಲೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಜನ ಸಾಯ್ತಾ ಇದ್ದಾರೆ. ನೀವು ಆಸ್ತಿವಂತರು, ಸಾವಿರಾರು ಕೋಟಿ ಸರ್ದಾರರು, ಆ ಕೋಟ್ಯಾಂತರ ಆಸ್ತಿ ಕಾಪಾಡಲಿಕ್ಕೋಸ್ಕರ ನಿಮ್ಮ ಸಂಬಂಧಿಕರಿಗೆ ಕಳ್ಳತನದಿಂದ ರೆಮ್ಡಿಸಿವಿರ್ ಇಂಜೆಕ್ಷನ್ ತೆಗೆದುಕೊಂಡು ಹೋಗ್ತೀರಾ. ಆ ಬಡವ್ರಿಗೆ ಗೊತ್ತಿಲ್ವಾ ಇದೆಲ್ಲ? ಆ ದೇವ್ರೇನು ಕಣ್ಮುಚ್ಕೊಂಡು ಕೂತಿದಾನ? ದೇವ್ರೇನು ಇಸ್ಪೆಟಾಡ್ತಾ ಕೂತಿದಾನ? ದೇವರು ನೋಡ್ತಾ ಇದ್ದಾನೆ, ನಿಮ್ದೆಲ್ಲ ಕಾರಸ್ಥಾನ ದೇವರು ನೋಡ್ತಾ ಇದ್ದಾನೆ. ನಿಮಗೆ ಕೊನೆ ಅಸ್ತ್ರ ಆಗೋದು, ಪಂಗನಾಮ ಆಗೋದು, ನೀವು ಮನೆಗೆ ಹೋಗೋದು ಗ್ಯಾರಂಟಿ. ನಾಚಿಕೆ ಆಗಬೇಕು ನಿಮಗೆ. ಬಡವರ ಶಾಪ ಕಟ್ಟಿಟ್ಟ ಬುತ್ತಿ ಅಂತ ಇವು. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಲಿಲ್ಲ ಅಂದರೆ ದಯಮಾಡಿ ನಂಬರ್ 1 ಚಾನಲ್ ಫಾಲೋ ಮಾಡಿ. ನನಗೆ ಮತ್ತೆ ಹೆಚ್ಚಿನ ಸುದ್ದಿ ಹೇಳಲಿಕ್ಕೆ ಸ್ಫೂರ್ತಿ ಕೊಡಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಲ್ಲಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ ಪರವಾಗಿ ಚಾನಲ್, ಇದು ಸಾರ್ವಜನಿಕ ಆಸ್ತಿ ಅಂತ ಹೇಳಿದ್ದೀನಿ. ಈ ಚಾನಲ್ದಿಂದ ಏನು ಬೆಳವಣಿಗೆ ಆಗುತ್ತೆ ಎಲ್ಲ ಶ್ರೇಯಸ್ಸು ನಿಮ್ಮದು ಅಂತ ಹೇಳಿ ಈ ಸುದ್ದಿ ಮುಗಿಸ್ತಾನೆ. ನಮಸ್ಕಾರ.
तुम्हें मिलेगा तुम्हारा गंजी यजमान मिलेगा।
30 ರೂಪಾಯಿ ಕಿಲೋ ನಾಚಿ, 30 ರೂಪಾಯಿ ಕಿಲೋ.
आमा पूरा भरला।
ಯಜಮಾನ್.
205 ಜನನ ಅಪಾಯಿಂಟ್ ಮಾಡಿರೋದು, ಅದರಲ್ಲಿರೋದು 16 ಜನನೇ ಮುಸಲ್ಮಾನ್ ಇರೋದು. ಅದರಲ್ಲೂ ಬೆಡ್ ಅಲಾಟ್ಮೆಂಟ್ ಮಾಡೋದಲ್ಲಿ ಬರೇ ಒಬ್ಬರೇ ಮುಸ್ಲಿಂ ಇರೋದು. ಏನು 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 ತಿಳ್ಕೊಂಡಿದ್ದೀರಾ ನೀವು? ಬರೇ ಮಾತೆತ್ತರೆ ಪಂಚಾರ್ ಹಾಕೋರು, ಮತ್ತೊಂದು ಹಾಕೋರು, ಮುಸಲ್ಮಾನ್ ಅನ್ಎಜುಕೇಟೆಡ್. ಹೌದು ಸ್ವಾಮಿ, ನಾವು ಮುಸಲ್ಮಾನ್ ಅನ್ಎಜುಕೇಟೆಡ್, ನಾವು ಪಂಚರ್ ಹಾಕೋರೆ. ನಿಮಗೂ ಪಂಚರ್ ಆದರೆ ನಮ್ಮ ತಾನೇ ಬರಬೇಕು. ನೀವೇ ಅಂತಿದ್ದೀರಲ್ಲ ಮುಸಲ್ಮಾನ್ ಎಲ್ಲ ಪಂಚರ್ ಹಾಕೋರು ಅಂತ. ಒಂದಿನ ಎಲ್ಲ ಒಂದಿನ ಯಾರನ್ನ ಎಲ್ಲರೂ ಪಂಚರ್ ಆಗಲೇಬೇಕು. ನಿಮ್ಮ ಪಂಚರ್ ಆದರೆ ನಾವೇ ಬರಬೇಕಾಗ್ತದೆ, ನಾವೇ ನಿಮ್ಮ ಪಂಚರ್ ಆಗಬೇಕಾಗ್ತದೆ. ಅದು ತಿಳ್ಕೊಳ್ಳಿ ಮೊದಲೇ ನೀವು. ಯಾರನ್ನ ಬಗ್ಗೆ ಆರೋಪ ಮಾಡೋದು ಮುಂಚೆ ನೀವು ನೋಡ್ಕೊಳ್ಳಿ. ನೀವು ಬರೇ ಚಾಮರಾಜನಗರಲ್ಲಿ 24 ಜನ ಆಕ್ಸಿಜನ್ ಎಲ್ಲ ಸತ್ತಿದಾರಿಲ್ಲ, ಅದು ಮುಚ್ಚಾಕಕ್ಕೆ ನೀವು ಇದೆಲ್ಲ ಮಾಡ್ತಾ ಇರೋದು. ಆಯ್ತು ಸ್ವಾಮಿ, ನಿಮ್ಮ ಕೈಯಲ್ಲಿ ಸಾಧ್ಯನಾ ಬೆಡ್ ಕೊಡೋಕೆ ಸಾಧ್ಯನಾ? ನಿನ್ನೆ ನಿಮ್ಮ ಕ್ಷೇತ್ರದಲ್ಲೇನೆ ಒಂದು ಯಾರೋ ಕೋನನ್ಗುಂಟೆದಲ್ಲಿ ರೆಮಿಡಿಸಿನ್ ಇಂಜೆಕ್ಷನ್ ಇಲ್ಲ ನಿಮ್ಮ ಕ್ಷೇತ್ರದಲ್ಲೂ. ನಿಮಗೂ ಫೋನ್ ಮಾಡಿರಂತೆ, ನೀವು ಫೋನ್ ಎತ್ತಿಲ್ಲ. ಯಾವುದೋ ಮುಖಾಂತರ ನನ್ಗೆ ಫೋನ್ ಮಾಡಿದ್ರು. ನಾನು ರೆಮಿಡಿಸಿನ್ ಇಂಜೆಕ್ಷನ್ ಅಧಿಕಾರಿಗಳಿಗೆ ಮಾತಾಡಿ ನಾನು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ನಿಮ್ಮ ಕೈಯಲ್ಲಿ ಸಾಧ್ಯ ಆಗಲಿಲ್ಲ ಮಾಡೋಕ್ಕೆ. ಆಮೇಲೆ ಮುಸಲ್ಮಾನ್ಗಳದ್ದು ಇತಿಹಾಸ ಇದೆ. ಸ್ವಾತಂತ್ರ್ಯಕ್ಕೆ ಹೋಗಿ ಹೆಂಗೋ MP ಆಗಿದ್ದೀರಾ ನೀವು, ಹೆಂಗೋ MP Lal ಇದಂತ ಇದೆ ಗೇಟ್ ಆಫ್ ಇಂಡಿಯಾ ಅಲ್ಲಿ ಹೋಗಿ ಅಲ್ಲಿ ನೋಡ್ಕೊಳ್ಳಿ, ಕಲ್ಲಲ್ಲಿ ಹೆಸರುಗಳು ಹಾಕಿದ್ದಾರೆ. ಮುಸಲ್ಮಾನ್ಗಳು ಸ್ವಾತಂತ್ರ್ಯಕ್ಕೆ ಎಷ್ಟು ಜನ ಬಲಿಯಾಗಿದ್ದಾರಂತ ಅಲ್ಲಿ ಕಲ್ಲಲ್ಲಿ ಹೋಗಿ ನೋಡಿ. MP ಆಗಿದ್ದೀರಾ ನೀವು, ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ನಿಮ್ದೇನು ಕೊಡುಗೆ ಇದೆ ಸ್ವಾತಂತ್ರ್ಯಕ್ಕೆ? ಇದೇ BJP ಅವ್ರು RSS ಅವರು ವಿರೋಧ ಆಗಿದ್ರು ಸ್ವಾತಂತ್ರ್ಯಕ್ಕೋಸ್ಕರ. ನೀವು ಇವತ್ತು ಮಾತಾಡ್ತಾ ಇದ್ದೀರಾ. ದಯಮಾಡಿ ಸೂರ್ಯ ಅವರೇ, ಜಾತಿ ಮಾಡಬೇಡಿ. ಯಾರು ಯಾರು ಕೇಳಿ ಹುಟ್ಟಲ್ಲ. ಅಮ್ಮ ತಾಯಿ, ನಾನು ಹಿಂದೂ ಆಗಿ ಹುಡ್ಬೇಕು, ನಾನು ಮುಸಲ್ಮಾನ್ ಆಗಿ ಹುಡ್ಬೇಕು, ನಾನು ಕ್ರಿಶ್ಚಿಯನ್ ಆಗಿ ಹುಡ್ಬೇಕು, ನಾನು ಸಿಖ್ ಆಗಿ ಹುಡ್ಬೇಕಂತ ಯಾರು ಕೇಳಿ ಹುಟ್ಟಲ್ಲ. ಬರೇ ನೀವು ರಾಜಕೀಯ ಲಾಭಕ್ಕೋಸ್ಕರ ಬರೇ ನೀವು ಜಾತಿ ತರ್ತಾ ಇದ್ದೀರಾ ನೀವು. ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಜಾತಿ ಅಂತ ಇಲ್ಲ, ಎಲ್ಲ ನಾವು ವಾಸ ಮಾಡ್ಬೇಕು. ಇನ್ನೊಂದು ಕೇಳ್ಕೊಳ್ಳಿ ಮನೆಯ ಸೂರ್ಯ ಅವರೇ, ನಮ್ಮ ಇಸ್ಲಾಂ ಧರ್ಮದ ಹೆಂಗಿದೆ ಅಂತ ಕೇಳ್ಕೊಳ್ಳಿ, ಮೊದಲೇ ತಿಳ್ಕೊಳ್ಳಿ. ಇಸ್ಲಾಂ ಧರ್ಮದಲ್ಲಿ ಮುಸಲ್ಮಾನಲ್ಲಿ ಹೆಂಗಿಂದ ತಿಳ್ಕೊಳ್ಬೇಕು ನೀವು. ನಾವೆಲ್ಲ 400 ಜನ ಹಿಂದೂಗಳು ವಾಸ ಮಾಡ್ತಾ ಇದ್ರೆ ನಾವು ಅಲ್ಲಿ ಹೋಗಿ ವಾಸ ಮಾಡಂಗಿಲ್ಲ. ಏನಕ್ಕೆ ವಾಸ ಮಾಡಂಗಿಲ್ಲ ಅಂದರೆ, ನಾವು ನಾನ್ ವೆಜ್ ತಿಂತೀವಿ, ಅಲ್ಲಿ ಹೋಗಿ ವಾಸ ಮಾಡಿದ್ರೆ ಆ ನಾನ್ ವೆಜ್ ಮಾಡಿದ ವಾಸನೆಯಿಂದ ಅವ್ರು ತೊಂದರೆ ಆಗ್ತದಂತ ಹೇಳ್ಬಿಟ್ಟು, ನಾವು ತೊಂದರೆ ಆಗ್ತದಂತ ಹೇಳ್ಬಿಟ್ಟು ಅವ್ರು ಹೋಗಿ ಪರ್ಮಿಷನ್ ತೊಗೊಂಡು ವಾಸ ಮಾಡ್ಬೇಕು. ನಾವು ಹಂಗೆ ಹೋಗಿ ವಾಸ ಮಾಡಂಗಿಲ್ಲ. ಆಮೇಲೆ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ನಮ್ಗೆ ಹೇಳ್ಕೊಟ್ಟಿಲ್ಲ ನೀವು ಜಾತಿ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖ್ನಾ, ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅನ್ನೋದು ನಾವು. ನಮ್ದು ಹಿಂದೂಸ್ತಾನ್ ಅದು, ನಿಮ್ದು ಒಬ್ರದೇ ಅಲ್ಲ.
ಆಮೇಲೆ ಇನ್ನೊಂದ್ಸತಿ ಹುಷಾರ್, ಜಾತಿ ಮಾಡಕ್ ಹೋಗ್ಬೇಡಿ ದಯಮಾಡಿ. ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ. ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು? ಎಷ್ಟಂತ ರೀ ಸಹಿಸ್ಕೊಳ್ಳೋದು ಸೂರ್ಯ ಅವರೇ? ಎಷ್ಟಂತ ಸಹಿಸ್ಕೊಳ್ಳೋದು? ಪಂಚರ್ ಹಾಕೋರು, ಅಂಥವ್ರು ಇಂಥವ್ರು. ಹೌದು ಸ್ವಾಮಿ, ನಾವು ಪಂಚರ್ ಹಾಕೋರು, ನಮ್ಮ ಪಂಚರ್ ಮುಸಲ್ಮಾನ್ ಪಂಚರ್ ಹಾಕೋರು ಮುಸಲ್ಮಾನ್ ಬೇಕಾಗಿಲ್ಲ ಅಂತೀರಲ್ಲ. ನಿಮ್ಮ ಖತರಿಂದ 1200 ಟನ್ ಆಕ್ಸಿಜನ್ ಏನಕ್ಕೆ ತರ್ಸ್ಕೊಂಡ್ರಿ? ನಿಮ್ಗೆ ಹೇಳ್ ಕಳ್ಸಿದ್ರ ಖತರ್ ಅವರು? ಬರೇ ಮುಸಲ್ಮಾನ್ ಬಸಲ್ನಾನ್ನ ಕೊಡ್ಬೇಕಂತ ಅಲ್ಲಿಂದ ಆಕ್ಸಿಜನ್ ಕಳ್ಸಿದಾರ? 1200 ಟನ್ ಆಕ್ಸಿಜನ್ ಕಳ್ಸಿದ್ದಾರೆ ಖತರ್ ಅವ್ರು. ಹೇಳ್ ಕಳ್ಸಿದಾರ? ಸೌದಿ ಅರೇಬಿಯಾಯಿಂದ ಆಕ್ಸಿಜನ್ ಕಳ್ಸಿದ್ದಾರೆ, ಹೇಳ್ ಕಳ್ಸಿದಾರ? UAE ಇಂದ ದುಬೈಯಿಂದ ಆಕ್ಸಿಜನ್ ಕಳ್ಸಿದ್ದಾರೆ, ನಿಮ್ಗೆ ಹೇಳ್ ಕಳ್ಸಿದಾರ? ಬರೇ ಇಲ್ಲಿ ಇಂಡಿಯಾದಲ್ಲಿ ಮುಸಲ್ಮಾನ್ ಆಕ್ಸಿಜನ್ ಕೊಡಿ ಅಂತ ಹೇಳ್ ಕಳ್ಸಿದಾರ? ಮಾನ್ಯ ದೃಷ್ಟಿಯಿಂದ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಇಲ್ಲಿ ಜನ ಸಾಯ್ತಾವ್ರೆ, ಆ ಇನ್ನೇ ಹೇಳ್ ಕಳ್ಸಿರೋದು. ಅಷ್ಟಾದ್ರೂ ಬುದ್ಧಿ ಬೇಡವಾ ನಿಮ್ಗೆ? ಸಮಯ ತರ್ಸ್ಕೊಂಡಿದ್ದೀರಲ್ಲೇ, ಬೇಡ ಅಂತ ಹೇಳ್ಬಿಡ್ಬೇಕಾಗಿತ್ತು ನೀವು. ನಮ್ಮ ಸೌದಿ ಮುಸ್ಲಿಂ ಕಂಟ್ರಿಯಿಂದ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಅಗತ್ಯ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಬಂದು ತಗೊಂಡಿದ್ರಲ್ಲ ಸ್ವಾಮಿ, ಅಟ್ಲೀಸ್ಟ್ ಅವ್ರು ಕೊಡೋರಿದಾರಲ್ಲ, ಖತರಿಂದ, UAE ಇಂದ, ಸೌದಿಯಿಂದ ಕಳ್ಸಿದಾರಲ್ಲ ಆಕ್ಸಿಜನ್, ಅವ್ರು ಹೇಳ್ ಕಳ್ಸೋರ ಸ್ವಾಮಿ ಈ ಆಕ್ಸಿಜನ್ ಬರೇ ಮುಸಲ್ಮಾನ್ ಕೊಡಬೇಕು, ನಮ್ಮ ಮುಸಲ್ಮಾನ್ ಕಂಟ್ರಿಯಿಂದ ಕಳ್ಸಿರೋದು ಅಂತ ಹೇಳ್ ಕಳ್ಸಿದಾರ ಅವರು? ನಾಚಿಕೆ ಬರ್ಬೇಕು ನಿಮ್ಗೆ. ಈ ಥರ ನಿಮ್ಮ ಬೇಳೆ ಬೀಸ್ಕೊಳ್ಳೋಕೆ, ನಿಮ್ಮ ರಾಜಕೀಯಕ್ಕೋಸ್ಕರ ನಿಮ್ಮ ಮುಸಲ್ಮಾನ್ನ ಮಧ್ಯದಲ್ಲಿ ತರ್ತಾ ಇರೋದು ನಾಚಿಕೆ ಬರ್ಬೇಕು ನಿಮ್ಗೆ. ನಾನು ಹೇಳ್ತೀನಿ ಎಲ್ಲ ಭಾಷಣದಲ್ಲಿ, ನಾನು ಎಲ್ಲದಲ್ಲಿ ಹೇಳ್ತೀನಿ, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ, ಒಬ್ಬ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು. ಆಮೇಲೆ ಇನ್ನೊಂದು ಮಾತು ಅಂತೀನಿ ನಾನು, ಸೂರ್ಯ ಅವರೇ ಕೇಳಿಸ್ಕೊಳ್ಬೇಕು, ಇನ್ನೊಂದು ಮಾತು ಅಂತೀನಿ ನಾನು, ಯಾರನ್ನ ರಾಜಕೀಯ ಜಾತಿ ಮಾಡೋರು ದಯಮಾಡಿ ರಾಜಕೀಯಕ್ಕೆ ಬರಬೇಡಿ. ಏನಕ್ಕಂದ್ರೆ ಲಕ್ಷಾಂತರ ಜನ ನಮ್ಮನ್ನ ನಂಬಿರ್ತಾರೆ. ನಾವು ರಾಜಕೀಯಕ್ಕೆ ಬಂದ್ಬಿಟ್ಟು ಜಾತಿ ಮಾಡಿದ್ರೆ ದೇವ್ರು ನಮ್ ಕ್ಷಮಿಸಲ್ಲ. ಹಂಗೂ ನೀವು ಜಾತಿ ಮಾಡಂಗಿದ್ರೆ ಮನೆ ಹೋಗಿ ಸೇರ್ಕೊಂಡು ರಾಜಕೀಯ ಮಾಡಿ, ನೀವು ಮನೆಯಲ್ಲಿ ಸೇರ್ಕೊಂಡ್ರೆ ಜಾತಿ ಮಾಡಿ, ನೀವು ರಾಜಕೀಯದಲ್ಲಿ ಬನ್ನಿ ಜಾತಿ ಮಾಡಬೇಡಿ ಅಂತೀನಿ ನಾನು. ದಯಮಾಡಿ ಸೂರ್ಯ ಅವರೇ, ಮನವಿ ಮಾಡಿ ಕೇಳ್ಕೊಳ್ಳೋದು. ಒಂದು ನೀತಿ ಇರ್ತದೆ, ಒಂದು ಲಿಮಿಟ್ಗೆ ಒಂದು ನೀತಿ ಇರ್ತದೆ, ಸೇರ್ಸ್ಕೊಳ್ಳೋಕೆ ಒಂದು ನೀತಿ ಇರ್ತದೆ. ಹುಷಾರ್, ಇನ್ ಮುಂದೆ ಎವಿಡೆನ್ಸ್ ಇಲ್ಲ ಅಂದ್ರೆ ಏನಾದ್ರು ಮಾತ್ರ ಯಾರು ಮಾಡಿದ್ದಾರೆ ಶಿಕ್ಷೆ ಕೊಡಿ. ಇಂಥ ಅವ್ಯವಹಾರ ಮಾಡಿವ್ರನ್ನ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ, ಅವ್ನು ಯಾವನಾರಿರ್ಲಿ, ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ, ಅವ್ನು ಯಾವನಾರಿರ್ಲಿ ಗಲ್ ಶಿಕ್ಷೆ ಕೊಡಬೇಕು. ಜನ ಬೀದಿ ಬೀದಿಯಲ್ಲಿ ಸಾಯ್ತಾರೆ ಸೂರ್ಯ ಅವರೇ. ಅದ್ ನೋಡ್ರಿ, ನಿಮ್ಮ ಆಕ್ಸಿಜನ್ ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಕೈಯಲ್ಲಿ ಬೆಡ್ ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ, ಪ್ರಿಪ್ರೇಷನ್ ಇಲ್ಲ ನಿಮ್ಮಲ್ಲಿ, ನೀವು ಸರ್ಕಾರ ಫೇಲ್ ಆಗಿದ್ದೀರಾ. ಅದಕ್ಕೆ ಮುಚ್ಚಕ್ಕೆ ನೀವು ಇದು ತರ್ತಾ ಇದ್ದೀರಾ. ನಿಮ್ಮ ಕೈಯಲ್ಲಿ ಸಾಧ್ಯ ಏನ್ರಿ ಒಂದು 10 ಬೆಡ್ ಕೊಡ್ಸೋಕ್ಕೆ? ನಿಮ್ಮದೇ ಸರ್ಕಾರ ಇಲ್ಲ ಇದೆ ಅಲ್ರಿ, ಸಾಧ್ಯ ಏನ್ರಿ ಸೂರ್ಯ ಅವರೇ? ಜನ ನಿಮ್ಮನ್ನ ಸೌತಲ್ಲಿ MP ಮಾಡಿದ್ರಲ್ಲ, ನಮ್ಮ ಫೋನ್ಗಳು ಬರ್ತದೆ ಜಯನಗರಿಂದ, ಗುರುಪನಪಳ್ಳಿಯಿಂದ, ನಮ್ಮ ಬನಶಂಕರಿಯಿಂದ ನಮ್ಗಳು ಫೋನ್ ಬರ್ತದೆ, ಸಾರ್ ಬೆಡ್ ವ್ಯವಸ್ಥೆ ಮಾಡಿ ಸರ್, ಬೆಡ್ ಸಿಗ್ತಾ ಇಲ್ಲ, ನಾವು ಆಕ್ಸಿಜನ್ ಸಿಗ್ತಾ ಇಲ್ಲ, ನಾವು ಸಾಯ್ತಾ ಇದ್ದೀರಾ. ಅದು ಮುಂಚೆ ಅದ ವ್ಯವಸ್ಥೆ ಮಾಡಿ. ಕಾರಣ ಇಲ್ಲ ಅಲ್ರಿ ನೀವು 2020ರಲ್ಲಿ ಕೋವಿಡ್ ಟೈಮಲ್ಲಿ ಒಂದಿನನೂ ಎಲ್ಲೂ ಕಾಣಿಲ್ಲ. ನಾವು ರೀ ಮಾಡಿರೋದು 588 ಶವನ ಎತ್ತಿದ್ದೀವಿ ನಾವು. ಜಾತಿ ನೋಡಿಲ್ಲ ನಾನು, ಯಾವ ಜಾತಿ ಯಾರಂತ. ಅವಾಗ CM ಕರೆದಿ, CM ಒಂದು ಮೀಟಿಂಗಲ್ಲಿ ನನ್ಗೆ ಫೋನ್, CM meeting ಕರೆದಿದ್ರು, ಒಂದು ಬೆಂಗಳೂರು ಸಿಟಿ ಮೀಟಿಂಗ್ ಕರೆದಿದ್ರು. ಅವಾಗ CM ಅಂದರು, ಜಮೀರ್ ನಿನ್ನ ಫೋನ್ ಟ್ರೈ ಮಾಡಿದೆ, ನನ್ನ ಫೋನ್ ಸಿಕ್ಕಲಿಲ್ಲಪ್ಪ, ನೀನು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಎಲ್ಲ ಶವಗಳದ್ದು ಜಾತಿ ನೋಡ್ತಾ ಇಲ್ಲ ಅಂತೆ, ಎಲ್ಲ ಶವಗಳದ್ದು ಕಾರ್ಯಕ್ರಮ ನೀನೇ ಮಾಡ್ತಾ ಇದೀಯ ಅಂತಲ್ಲ ಅಂತ ಹೇಳ್ಬಿಟ್ಟು ಶಬಾಸಿ ಕೊಟ್ಟರು ನನಗೆ. ಅದಕ್ಕಲ್ಲಿರಿ ಹೋಗ್ರಿ, ಶವಗಳು ಎತ್ತಿ ಸಾಯ್ತಾ ಇರೋದು. ಇದು ಹೋಗಿ ನೀವು ಯಾವುದೋ ಬೆಡ್ ಸ್ಕ್ಯಾಮ್ ಹಿಡ್ಕೊಂಡು ಅದು ಜಾತಿ ಮಾಡಕ್ಕೆ ಕೊಡಬೇಡಿ ನೀವು. ನಿಮ್ಮ ಕೈಯಲ್ಲಿ ಸಾಧ್ಯ ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟೋಗಿ, ನಾವು ನಡ್ಸ್ಕೊಳ್ತೀವಿ. ಇದು ಇನ್ನೊಂದು ಇದು ವ್ಯಾಕ್ಸಿನ್ ಬಂದಿದೆ, ಯಾವುದಕ್ಕೆ? ಕರೋನಾ ಓಡ್ಸೋಕ್ಕೆ 2 ಡೋಸ್ ತೊಗೊಳ್ತಾ ಇದ್ದೀವಿ ನಾವು ಎಲ್ಲರೂ, ನಾನು ತೊಗೊಂಡಿದ್ದೀವಿ. ನನ್ನ 100ಕ್ಕೆ 100 ನನಗೆ ವಿಶ್ವಾಸ ಇದೆ. ಜನ ಇವತ್ತು ರೋಷ ಎದ್ದಿದೆ BJP ಕಡೆ. 100ಕ್ಕೆ 100 ನನಗೆ ವಿಶ್ವಾಸ ಇದೆ. 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದು ಯಾರೂ ತಪ್ಸೋಕ್ಕೆ ಸಾಧ್ಯ ಆಗಲ್ಲ. ಕಾಂಗ್ರೆಸ್ ಸರ್ಕಾರ ಬಂದರೆ ಸಿದ್ದರಾಮಯ್ಯ ಅವ್ರು ಏನಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದು ಯಾರೂ ತಪ್ಸೋಕ್ಕೆ ಸಾಧ್ಯ ಆಗಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರೆ ನಾನು ಹೋಗಿ ಸಿದ್ದರಾಮಯ್ಯ ಹತ್ರ ಕೇಳ್ಕೊಂಡಿದ್ದೀನಿ, ಸರ್ ಹೋದ ವರ್ಷ 20, 21, 22ರಲ್ಲಿ 22 ಬೇಡ ನಮಗೆ, ಕರೋನಾ ಒಟ್ಟೋಗ್ಬಿಡ್ಬೇಕು, ಈ ವರ್ಷನೇ ಹೋಗ್ಬಿಡ್ಬೇಕು. ಏನು 2021ರಲ್ಲಿ ನಾವು 21 ಕರೋನಾಕ್ಕೋಸ್ಕರ ವ್ಯಾಕ್ಸಿನ್ ತೊಗೊಂಡಿದ್ದೀವಿ, ಇನ್ನೊಂದು ವ್ಯಾಕ್ಸಿನ್ ತೆಗೀರಿ ಸರ್. ಈ ಜಾತಿವಾದಿ ಇದಾರಲ್ಲ ಸರ್, ಅದು ಹೋಗೋಕೆ ಒಂದು ವ್ಯಾಕ್ಸಿನ್ ತೆಗೀರಿ ಅಂತ ತೆಗಿಸ್ತೀನಿ ನಾನು.
ಹೊಸ ಸಂದೇಶವನ್ನು ಜನರು ಕೊಡ್ತಾ ಉಂಟು.
ಯಾವ್ದ್ರಿ ಜಾತಿ ಯಾರ್ರಿ ಗೊತ್ತು?
ಜನರು ಸಹ ತುಂಬ ಕುತೂಹಲದಲ್ಲಿದ್ದಾರೆ.
ಇಲ್ಲಿ ಕೂತವನಿಲ್ಲ ರವಿ, ನಾನಾದರೆ ಪ್ರಾಣ ಕೊಡ್ತಾನೆ ನನ್ಕೋಸ.
ಏಕೆಂದರೆ ಮೋದಿಯ ನಿರಂತರ
ಅಲ್ಲಿ ಶಾಂತಪ್ಪ ಅಂತ ಕೂತಾನೆ SC leader, ಅವನಾದರೆ ನಾನು ಪ್ರಾಣ ಕೊಡ್ತೀನಿ ಅವ್ನಿಗೇನಾರ ಆದರೆ. ನಮ್ಮ ದೇಶ ರೀ ಇದು ರೀ, ನಾವು ಕೊಟ್ಟಿರೋ ದೇಶ ರೀ ಇದು, ನಾವು ಯಾವ ಜಾತಿ ಇಲ್ಲ ರೀ. ನೋಡ್ರಿ ಅಮಾಯಕರು ಹೆಂಗೆ ಕೂತವ್ರೆ, ಅವ್ರ ಬಗ್ಗೆನೇ ಎಲಿಗೇಷನ್ ಮಾಡ್ತೀಯಲ್ಲ, ಅವ್ರು ನಿನ್ನೆ ಸ್ಟೇಷನ್ ಕರ್ಸ್ಕೊಂಡಿದ್ದೀರಲ್ಲ. ನಿಮ್ಮ ದೇವ್ರು ರಂಜಾನ್ ಟೈಮಲ್ಲಿ ನಿನ್ಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಗೆಲುವು ಮತ್ತು ಬಿಜೆಪಿಯ ಹಿಡನ್ ಅಜೆಂಡಾ ಒಂದೊಂದು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಸೆಕೆಂಡ್ ಅವಧಿಯಲ್ಲಿ.
ರಂಜಾನ್ ಟೈಮಲ್ಲಿ ಉಪವಾಸ ಟೈಮಲ್ಲಿ ಉಪವಾಸ ಬಿಟ್ಟಿಲ್ಲ, ಸ್ಟೇಷನ್ ಕರ್ಸಿದಿರಲ್ಲ ಜಯನಗರ ಸ್ಟೇಷನಲ್ಲಿ ಸಾಯಂಕಾಲ 8 ಗಂಟೆವರೆಗೆ ಇದ್ರಲ್ಲ ಅಮಾಯಕರು, ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ?
ನಿಮಗೆ ಎಲ್ಲಿ 6 ವರ್ಷದಲ್ಲಿ ಮೋದಿಯಿಂದ ರಿವರ್ಸ್ ಹೋಗುವಂಥ, ರಿವರ್ಸ್ ಗೇರ್ ಹಾಕುವಂಥ ವ್ಯವಸ್ಥೆ ಬಿಹಾರ ಚುನಾವಣೆಯಲ್ಲಿ ಆಗಿತ್ತು.
ನಿನ್ ಜನ್ಮಕ್ಕೆ ಹೋಗು.
ಬಿಹಾರದಲ್ಲಿ ಲಾಲು ಪ್ರಸಾದ್ನ ತೇಜಸ್ವಿ ಯಾದವ್ ವೇವ್ ಇತ್ತು. ಆದರೆ ಅಲ್ಲಿ ಅವರು ಒಂದು ಸಣ್ಣ ತಪ್ಪು ಮಾಡಿದ್ದಾರೆ.
ಕೇಳಿ, ಏನು ಕೇಳಿ ಅವ್ರು ಏನಂದ್ರು.
ಕಾಂಗ್ರೆಸ್ ಅಂತ ಪಕ್ಷದೊಂದಿಗೆ ಅಲಯನ್ಸ್ ಮಾಡಿದ್ರು, ಕಾಂಗ್ರೆಸ್ ಸ್ಪರ್ಧೆ ಮಾಡಿದ್ರು ಮತ್ತು ಹೆಚ್ಚು ಹೆಚ್ಚು ಇಟ್ಟು ಸೋತವರು.
ಆಮೇಲೆ ಇನ್ನೊಂದು, ಈ ಸ್ಕ್ಯಾಮಲ್ಲಿ ತಮಗೆಲ್ಲ ಗೊತ್ತೇ ಇದ್ದಂಗೆ ದೊಡ್ಡದಾಗ ಮಾತಾಡಿದ್ದಾರೆ.
ಆದ ಕಾರಣ ಆ ಸೋಲು ಕಾಂಗ್ರೆಸ್ ಒಂದಿಗೆ ಅಲಯನ್ಸ್ ಮಾಡಿದ ಕಾರಣ ಅಲ್ಲಿ ಬರ್ತಾ ಉಂಟು.
ಯಾರು? ನಮ್ಮ ಸತೀಶ್ ರೆಡ್ಡಿ ಅವರು. ಏನಪ್ಪ ಇದು 17 ಜನ ಬರೀ ಮುಸಲ್ಮಾನ್ ಸೇರಿಬಿಟ್ಟು ನೀವು ಇದು ಮಾಡಕ್ಕೆ ಕೊಟ್ಟಿದ್ದೀರಲ್ಲಪ್ಪ, ನೀವು ಮದ್ರಸನ ಮಾಡಕ್ಕೆ ಕೊಟ್ಟಿದ್ದೀರಂತ.
ಅದಕ್ಕೆ ಇನ್ನೊಂದು ವಿಷಯ ನೋಡಿ,
ನೋಡಿ, ಇವತ್ತು ವಿಜಯ ಕರ್ನಾಟಕ ಪೇಪರಲ್ಲಿ ಸ್ಕ್ಯಾಮಲ್ಲಿ ಭಾಗಿಯಾಗಿರೋದು ಹರೀಶ್ ಅಂತ ಅವ್ರ PA,
ಬಿಜೆಪಿಗೆ ಮೇಲೆ ಬರಲಿಕ್ಕೆ ತುಂಬಾ ಪರೋಕ್ಷವಾಗಿ ಸಹಾಯ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ.
ಹರೀಶ್ ಅಂತ ಅವ್ರ PA. ಮನೆ ಸ್ನೇಹಿತರೆ ನೋಡಿ ನೋಡಿ, ಇಷ್ಟು ದೊಡ್ಡ ದೊಡ್ಡ ಮಾತಾಡಿದ್ದಾರೆ.
ಹೇಗೆಂದ್ರೆ
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಅವರದ್ದೇ ಎಲ್ಲ
ಹೇಳು ಒಂಚೂರು,
ಜಮೀನು ಅವರದ್ದೇ, ಫ್ಯಾಕ್ಟ್ರಿಗಳು ಅವರದ್ದೇ, medical
ಇದಕ್ಕೇನು ಉತ್ತರ ಕೊಡ್ತೀರಿ ಹೇಳಿ MP ಸಾಹೇಬ್ರೇ?
ಆ ನಿಮ್ಮ MLA ಜೊತೆ ಕರ್ಕೊಂಡೋಗಿದ್ರಲ್ಲ, ಅವ್ರ PA ಹರೀಶೇ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ. ಪಾಪ ಈ ಅಮಾಯಕರ ಹಿಂದೆ ಬಿದ್ದಿದ್ರಲ್ಲ ನೀವು. ಇದಕ್ಕೆ ಏನಂತೀರ ಒಂಚೂರು ಹೇಳ್ಬೇಕು ನೀವು. ಕೇಳಿ ಬಾಸ್, ಏನ್ ಕೇಳ್ತೀರಾ ಬೇರೆ ಗುರುಗಳೇ? ಆಯ್ತು, ನಮ್ ಮುಗೀತು. ಇಲ್ಲ, ಕೆಲ್ಸದಿಂದ ಯಾರಿಗೂ ತೆಗ್ದಿಲ್ಲ. ತೆಗ್ದಿರೋನಪ್ಪ ಕೆಲಸದಿಂದ ನಿಮಗೆ? ಆ ಹೋಲ್ಡ್ ಇಲ್ಲ, ನೋಟಿಸ್ ಸರ್ವ್ ಮಾಡಿದ್ದಾರೆ. ನಾವು ಮಾತಾಡ್ತೀವಿ ಆ ಕಂಪನಿಗೆ, ನಿಮ್ಮ ಕೆಲಸಕ್ಕೆ ನಾವು ಕೊಡ್ತೀವಿ. ಆ ಕೆಲಸ ನಿಮ್ಗೆ ಏನಾರು ತೆಗ್ದು ನಿಮ್ಗೆ ಏನಾರು ಅನ್ಯಾಯ ಆದರೆ ನೀವು 13 ಜನ ಎಷ್ಟು ದಿನಕ್ಕಂತ ಕಾಂಟ್ರಾಕ್ಟ್ ನಿಮ್ಗೆ ತೊಗೊಂಡಿದ್ದು? ಆ 4 ತಿಂಗಳು. 4 ತಿಂಗಳು ನಿಮ್ಗೆ ಏನಾರ ಹಂಗು ಕೆಲಸದಿಂದ ತೆಗ್ದಾಕಿ ಏನೋ ತೆಗ್ದಾಕ ನೋಟಿಸ್ ಸರ್ವ್ ಮಾಡಿದಾರಂತೆ, ನಿಮಗೆ ಸ್ಟಾಪ್ ಮಾಡಿದ್ದಾರೆ. ಹಂಗೂ ಏನಾರು ನಿಮ್ 4 ತಿಂಗಳು ನಿಮ್ಗೆ ಏನೋ ಕೆಲ್ಸಕ್ಕೆ ತಗೊಂಡಿದಾರಲ್ಲ, ಹಂಗೇನಾರು ತೆಗ್ದಾಕ್ಬಿಟ್ರೆ ನೀವು 16 ಜನಕ್ಕೂ ಕೆಲಸಕ್ಕೆ ನನ್ನ ಜೊತೆ ಬನ್ನಿ, ಈ ಸೋಷಿಯಲ್ ವರ್ಕ್ ಮಾಡಿ. ಎಲ್ಲ ಸಮಾಜದಲ್ಲೂ ಹಿಂದೂ ವರ್ಗವ್ರು ಮಾಡ್ರಿ, ನಾನು ಕೊಡ್ತೀನಿ ಸಂಬಳ ನಿಮಗೆ. ನೀವು ಮುಸ್ಲಿಂ ಇದ್ದಲ್ಲಿ ಇರಬಾರ್ದು, ಒಂದ್ ಕಡೆನೂ ಕಾಣಬಾರ್ದು. ನೀವು ಹೋಗಿ ಹಿಂದೂಗಳು ಎಲ್ಲಿದ್ದಾರೆ, ಯಾರ್ಯಾರು ಬೆಡ್ ವ್ಯವಸ್ಥೆ ಆಗ್ತಾ ಇಲ್ಲ, ಯಾರ್ಯಾರಿಗೂ ಸಮಸ್ಯೆ ಇದೆ ಅಂತವ್ರನ್ನ ಹೋಗಿ ಸಹಾಯ ಮಾಡಿ. ಯಾರು ಕೋವಿಡಲ್ಲಿ ಸಾಯ್ತಾ ಇದ್ದಾರೆ ಅವ್ರ ಹೆಣನ ಇಟ್ಕೊಂಡೋಗಿ ಅವ್ರ ಕಾರ್ಯಕ್ರಮ ಸೂಡೋದ್ ಕಾರ್ಯಕ್ರಮ ಮಾಡೋದು ನೀವು ಮಾಡಿ. ಆ ಸಂಬಳ ನಾನು ಕೊಡ್ತೀನಿ. ನಾನು ಚಿಂತೆ ಮಾಡಬೇಡ್ರಿ, ಹೋಗ್ರಿ, ಚಿಂತೆ ನಾನು ಕೊಡ್ತೀನಿ ಸಂಬಳ. ಇನ್ಮೇಲೆ ನಾನು ಸಂಬಳ ಈ ತಿಂಗಳಿಂದ ನಿಮ್ಮ ಕಂಪನಿಗೆ ಮಾತಾಡ್ತೀನಿ. ಕಂಪನಿಯವ್ರು ತಗೊಂಡ್ರೆ ಸರಿ, ಕಂಪನಿಯವ್ರು ತಗೊಂಡಿಲ್ಲ.
ಯಡಿಯೂರಪ್ಪನವ್ರೆ ನೋಡ್ರಿ ನೀವು, ರೇ ಅಧಿಕಾರ ಇವತ್ತಿರ್ತದೆ, ನಾಳೆ ಅಧಿಕಾರ ಹೋಗ್ತದೆ. ಯಾಕೆ ನಿಮ್ಗೊಂದು ಅವಕಾಶ ಇಂಥ ಕೊನೆಗಳಿಗೆ ಇಂಥ ಕೆಟ್ಟ ಹೆಸರು ತಗೋತೀರಾ? ಅಶಾಂತಿ ಆಗ್ಬಾರ್ದು, ಶಾಂತಿ ಇರಬೇಕು ಅಂದ್ರೆ ಇಂಥ ಕಮ್ಯುನಲ್ ಭಾಷೆಯನ್ನ ಉಪಯೋಗಿಸ್ತಾರೆ. ಅವ್ನು ಏನ್ ಹೇಳ್ತಾ ಇದಾರೆ? ಮದರಸ ಅಂತ. ಇವಂದು ಯಾವ್ದು ಇದು? ಅವರೇನು ಈ ರಾಜ್ಯದ, ಈ ದೇಶದ ಜನ ಅಲ್ವಾ, ಪ್ರಜೆಗಳಲ್ವಾ? ಏನ್ ನೀವು ಸಂವಿಧಾನದಲ್ಲಿ ಹೆಸರಿನಲ್ಲಿ ನೀವು ಪ್ರಮಾಣ ವಚನ ತೆಗೆದುಕೊಂಡಿರೋದು? ತೆಗೆದಾಕ್ಬಿಡ್ರಿ ಅವ್ರನ್ನೆಲ್ಲ, ಈ ದೇಶದ ಓಡಿಸ್ಬಿಡ್ರಿ. ನಿಮ್ಗೆ ತಾಕತ್ತಿದ್ರೆ. ಅಣ್ಣ ತಮ್ಮಂದಿರಂತೆ ಈ ದೇಶಕ್ಕೋಸ್ಕರ ರಕ್ಷೆ ಕೊಟ್ಟವ್ರೆ. ನಾನು ಹಿಂದೆ ನಮ್ಮ ಶಿವಕುಮಾರ್ ಸ್ವಾಮಿಗಳು ಮೈಸೂರಲ್ಲಿ ಹೋಗಿ, ಇದು ಮದ್ರಾಸ್ಗೆ ಹೋಗಿ ಆಸ್ಪತ್ರೆಗೆ ಅಲ್ಲಿ ಇದ್ದು ನಾನು ಎರಡು ಮಾತಾಡಿದ್ರೆ ಕಮ್ಯುನಲ್ ತರಬೇಡಿ ಅಂತ ಹೇಳಿದ್ರು ಕೆಲವೆಲ್ಲ ಲೀಡರ್ಗಳು. ಏನಾಗಿದೆ ನಿಮ್ಗೆ ಬಿಜೆಪಿಯ ಮಂತ್ರಿಗಳಿಗೆ? ಯಾಕೆ ಮಾತಾಡ್ತಾ ಇಲ್ಲ? ಬೆಂಗಳೂರು ಸಿಟಿ 7-8 ಜನ ಮಂತ್ರಿಗಳಿದ್ದಾರಲ್ಲ, ಯಾಕಿದ್ದು ವಿಚಾರ ಮಾತ್ರ ಸರಿನಾ? ನಿಮ್ಮ MP MLAಗಳು ಮಾಡ್ತಾ ಇರೋದು ನಿಮ್ಮ ಇಂಟರ್ನಲ್ ಫೈಟು. ನೀವು ಚೀಫ್ ಮಿನಿಸ್ಟರ್ ಇಳಿಸ್ಕೊಳ್ಳಿ, ಯಾರು ಬೇಕಾದ್ರೂ ಹಾಕೊಳ್ಳಿ, ಈ ದೇಶ ಈ ರಾಜ್ಯದ ಮರ್ಯಾದೆನ ಹಾಳು ಮಾಡ್ತಾ ಇದ್ದೀರಲ್ರಿ.
ಮುಖ್ಯಮಂತ್ರಿಗಳೇ, I want you to find immediately arrest. ಯಾರು ಈ ಕಮ್ಯುನಲ್ ಆಂಗಲ್ ಅನ್ನ ಕೊಡ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ? ಇವತ್ತು ಅವ್ರನ್ನ ಅಪಾಯಿಂಟ್ ಮಾಡಿದವರು ಯಾರು? ಬರೀ 200 ಜನನ ಅಪಾಯಿಂಟ್ ಮಾಡಿದವರು ಯಾರು ರೀ? ಯಾರ ನಾವ್ಯಾರು ಮಾಡಿದ್ರಾ? ನೀವು ಮಾಡಿದ್ರಿ? ನಿಮ್ಮಲ್ಲಿ ಇಂಟರ್ನಲ್ ವಿಚಾರ, ನಿಮ್ಮ ಗಲಾಟೆಯನ್ನ ತಪ್ಪಿಸ್ಕೊಳಕ್ಕಾಗದೆ ಅಲ್ಲೇನೋ ಆಗ್ತಾ ಇದ್ದನ್ನ ನಿಮ್ಮನ್ನ ಕೆಟ್ಟ ಹೆಸರನ್ನ ತಪ್ಪಿಸ್ಕೊಳ್ಬೇಕು ಅಂತ ಏನ್ರಿ ಈ ಕುತಂತ್ರ? ಏನ್ರಿ ಕುತಂತ್ರ? ಫಸ್ಟು ಆ ತೇಜಸ್ವಿ ಸೂರ್ಯನ ಫಸ್ಟು ಬರೀ ಮುಸಲ್ಮಾನರ ಹೆಸರನ್ನ ಓದ್ತಾ ಇದಾರಲ್ಲ ನನ್ನ ಬ್ರದರ್ಸ್ ಅವರು. We live together, we die together. ಇದು ಭಾರತ. ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಎಷ್ಟು ಜನ ಎಂತೆಂಥ ಸರ್ವಿಸ್ ಮಾಡ್ತಾರೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು.